ಎಲ್ಲರಿಗೂ ಶರಣು ಶರಣಾರ್ಥಿ. ಸೆಪ್ಟೆಂಬರ್ 2ನೇ ವಾರದ ಕರ್ನಾಟಕ ರಾಜ್ಯದ ಪ್ರಮುಖ ಸುದ್ದಿಗಳು. ಮುಖ್ಯಮಂತ್ರಿ siddaramaiah ನೇತೃತ್ವದ ಕರ್ನಾಟಕ ಸರ್ಕಾರವು ಸೆಪ್ಟೆಂಬರ್ 22ರಿಂದ ರಾಜ್ಯಾದ್ಯಂತ ಹೊಸ ಜಾತಿ ಮತ್ತು ಸಾಮಾಜಿಕ ಸಮೀಕ್ಷೆ ಆರಂಭಗೊಳಿಸುವ ನಿರ್ಧಾರವನ್ನು ಪ್ರಕಟಿಸಿದೆ. ಪ್ರತಿ ಮನೆಯ ಸಾಮಾಜಿಕ ಶಕ್ತಿಯನ್ನು ಅರಿಯುವುದು ಇದರ ಉದ್ದೇಶವಾಗಿದೆ ಎಂದಿದ್ದಾರೆ. ರಾಜ್ಯ ಸರ್ಕಾರವು ಹೊಸ ಟೆಕ್ಸ್ಟೈಲ್ ಪಾಲಿಸಿ ಘೋಷಣೆ ಮಾಡಿದ್ದು, 2 ಲಕ್ಷ ಉದ್ಯೋಗ ಸೃಷ್ಟಿ, ಹೊಸ ಸಂಶೋಧನಾ ಕೇಂದ್ರ, ಯುಜಿ ಪರಿಪಾಠ ಮತ್ತು ಹೆಚ್ಚುವರಿ ಹೂಡಿಕೆ ಗುರಿಯಾಗಿದೆ ಎಂದಿದ್ದಾರೆ. ರಾಜ್ಯದಲ್ಲಿ 450 ಹೊಸ ಮೆಡಿಕಲ್ ಸೀಟುಗಳು ಸೇರಿವೆ. ಮೊದಲ ಬಾರಿಗೆ ಸರ್ಕಾರಿ ಕಾಲೇಜಲ್ಲಿ 15% ಎನ್ಆರ್ಐ ಕೋಟಾ ಅನುವಾದವಾಗಿದೆ. ಕನ್ನಡ ಚಿತ್ರರಂಗದ ದಿಗ್ಗಜ ಕಲಾವಿದರಾದ ಡಾ. ವಿಷ್ಣುವರ್ಧನ್ ಹಾಗೂ ಡಾ. ಬಿ. ಸರೋಜಾದೇವಿ ಅವರಿಗೆ ರಾಜ್ಯ ಸರ್ಕಾರವು ಮರಣೋತ್ತರವಾಗಿ ಕರ್ನಾಟಕ ರತ್ನ ಪ್ರಶಸ್ತಿ ಘೋಷಣೆ ಮಾಡಲಾಗಿದೆ. ಗಣೇಶ ವಿಸರ್ಜನಾ ವೇಳೆ ಮಂಡ್ಯದ ಮದ್ದೂರಿನಲ್ಲಿ ಕೋಮುಗಲಭೆ ಉಂಟಾಗಿ ಸುಮಾರು ಜನರಿಗೆ ಗಾಯ ಉಂಟಾಯಿತು. ಮತ್ತು ಹಾಸನ ಜಿಲ್ಲೆಯ ಮೊಸಳೆ ಹೊಸಹಳ್ಳಿ ಗ್ರಾಮದಲ್ಲಿ ಜನರ ಮೇಲೆ ಟ್ರಕ್ ಹರಿದ ದುರಂತ ಉಂಟಾಯಿತು. ಏಷ್ಯಾ ಕಪ್ ಆರನೇ ಪಂದ್ಯವಾದ ಭಾರತ ಮತ್ತು ಪಾಕಿಸ್ತಾನದ ಇಂದು 8 ಗಂಟೆಗೆ ದುಬೈನಲ್ಲಿ ನಡೆಯಲಿದೆ. ಮತ್ತು ಭಾರತ ಮತ್ತು ಆಸ್ಟ್ರೇಲಿಯಾ ಮಹಿಳಾ ಕ್ರಿಕೆಟ್ ಪಂದ್ಯವು ಇಂದು ಮಧ್ಯಾಹ್ನ 1:30ಕ್ಕೆ ನಡೆಯಲಿದೆ. ಇತ್ತೀಚೆಗೆ ಬಿಡುಗಡೆಯಾದ ಏಳುಮಲೆ ಚಿತ್ರವು ಪ್ರೇಕ್ಷಕರು ಮತ್ತು ವಿಮರ್ಶಕರಿಂದ ಒಳ್ಳೆಯ ಪ್ರತಿಕ್ರಿಯೆ ಪಡೆದುಕೊಂಡಿದೆ. ನಿಫ್ಟಿ 320 ಪಾಯಿಂಟ್ಗಳೊಂದಿಗೆ 25,114ಕ್ಕೆ ಕೊನೆಗೊಂಡಿದೆ. ಹಾಗೆ ಸೆನ್ಸೆಕ್ಸ್ 982.60 ಪಾಯಿಂಟ್ಗಳೊಂದಿಗೆ 81,904.70ಕ್ಕೆ ಕೊನೆಗೊಂಡಿದೆ. ಇದಾಗಿತ್ತು ಈ ವಾರದ ಸುದ್ದಿಗಳು. ಎಲ್ಲರಿಗೂ ಧನ್ಯವಾದಗಳು.